ಎಸ್ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ನ್ಯೂಸ್ ಪಲ್ಸ್, ನಾನು ಸಂಗೀತ ರಂಗನಾಥ್. ನಾನೀಗ ಹೇಳಕೊಟ್ಟಿರುವಂತಹ ಸುದ್ದಿ ಈ ರಟ್ಟಿಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ G M Sugars and Energy Private Limited ಕಾರ್ಖಾನೆಯ ಬಗ್ಗೆ. ಎಸ್, ಈ ರಟ್ಟಿಹಳ್ಳಿ ತಾಲೂಕಿನ ಅಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೈರನಪಾದ ಮತ್ತು ಚಟ್ನಹಳ್ಳಿ ಎಂಬ ಗ್ರಾಮಗಳ ವ್ಯಾಪ್ತಿಯಲ್ಲಿ ಈ G M Sugars and Energy Private Limited ಈಗ ಕಾರ್ಯವನ್ನು ಶುರು ಮಾಡಿ ಎರಡು ವರ್ಷ ಕಳೀತಾ ಬಂತು. ಈ ಭಾಗದ ಜನರು ಏನು ಅಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಐದು ಹಳ್ಳಿಯ ಜನರು ಈ ಏನು ಜಿ ಎಂ ಶುಗರ್ಸ್ ಎನರ್ಜಿ ಲಿಮಿಟೆಡ್ಗೆ ಜಮೀನನ್ನ ನೀಡಿದ್ದಾರೆ. ಸುಮಾರು ನೂರೈವತ್ತು ಎಕರೆ ಜಮೀನನ್ನ ಈ ಶುಗರ್ ಕಾರ್ಖಾನೆ ಖರೀದಿ ಮಾಡಿಕೊಂಡಿದೆ, ಕಬ್ಜವನ್ನ ಮಾಡಿಕೊಂಡಿದೆ. ಇಲ್ಲಿ ಕ ಕೆಲಸವನ್ನ ಪ್ರಾರಂಭ ಮಾಡ್ತಾ ಈಗ ಸುಮಾರು ಎರಡು ವರ್ಷ ಆಗ್ತಾ ಬಂತು. ಆದ್ರೆ ಈ ಭಾಗದಲ್ಲಿರುವಂತಹ ನಿರುದ್ಯೋಗಿ ಯುವಕರಿಗೆ ಕೆಲಸವನ್ನ ನೀಡ್ತಾ ಇಲ್ಲ. ನೀಡಿರುವುದ್ರು ಕೂಡ ಅದು ಕನಿಷ್ಠ ಆರರಿಂದ ಏಳು ಸಾವಿರ ಎಂಟು ಸಾವಿರ ಬರುವಂತಹ ಕೆಲಸ ತಿಂಗಳಿಗೆ. ಅದು ಕೂಡ ಎರಡು ತಿಂಗಳು ಕೆಲಸ ಮಾಡಿಸ್ಕೊಂಡು ಮೂರು ತಿಂಗಳು ಒಂದ್ಸರಿ ಸಂಬಳವನ್ನ ಕೊಡ್ತಾರೆ, ಒಂದು ತಿಂಗಳ ಸಂಬಳವನ್ನ ಕೊಡದೆ ಹೋಗ್ತಾರೆ. ಈ ರೀತಿಯಾದಂತಹ ಧೋರಣೆ ಈ ಕಂಪನಿ ಕಡೆಯಿಂದ ನಡೀತಾ ಇದೆ. ಹಾಗೂ ಇಲ್ಲಿಂದ ಹೊರಹೋಗುವಂತಹ ಈ ತ್ಯಾಜ್ಯದ ನೀರೇನಿದೆ ಇದು ತುಂಗಭದ್ರಾ ನದಿಯ ಒಡಲನ್ನು ಸೇರ್ತಾ ಇದೆ. ಸಂಸ್ಕರಣೆ ಮಾಡದೆ ಇದರ ನೀರನ್ನ ಬಿಡ್ತಾ ಇದ್ದಾರೆ. ಈ ಭಾಗದ ಜನರು ಈ ತುಂಗೆಯನ್ನ ನಂಬಿಕೊಂಡೇ ಜೀವನವನ್ನ ನಡೆಸ್ತಿದ್ದಾರೆ. ಕುಡಿಯೋದಕ್ಕಾಗಿರ್ಬೋದು ಅಥವಾ ನೀರಾವರಿಗಾಗಿರ್ಬೋದು ಈ ಗ್ರಾ ಈ ಭಾಗದಲ್ಲಿರುವಂತಹ ಜನರು ಈ ನದಿ ತಡದಲ್ಲೇ ಇರುವಂಥದ್ದು. ಇವರಿಗೆ ಈ ತುಂಗಭದ್ರೆನೇ ಜೀವನೆಲೆ ಅಂತಾನೆ ಹೇಳ್ಬೋದು. ಒಂದು ಕಡೆ ಈ ವಿಚಾರ ಆದರೆ ಇನ್ನೊಂದು ಈ ಜಿ ಎಂ ಶುಗರ್ಸ್ ಅವರು ಕಟ್ಟಿರುವಂತಹ ಈ ಸಕ್ಕರೆ ಕಾರ್ಖಾನೆ ಇದರ ಕೆಳಭಾಗದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇದೆ. ಸುಮಾರು ನಲವತ್ತೆಂಟು ಹಳ್ಳಿಗಳಿಗೆ ನಲವತ್ತಾರು ಹಳ್ಳಿಗಳಿಗೆ ಈ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಪೈಪ್ಲೈನ್ ಇಲ್ಲಿಂದ ಹೋಗಿರುವಂಥದ್ದು. ಈ ಪೈಪ್ಲೈನ್ ಅನ್ನ ಸ್ಥಳಾಂತರಗೊಳಿಸಿ ಅಕಸ್ಮಾತ್ ಏನಾದರೂ ಪೈಪ್ಲೈನ್ ಒಡೆದ್ರೆ ಇದು ನೀರಿನ ಜೊತೆ ಇಲ್ಲಿನ ಕೆಮಿಕಲ್ ರಿಯಾಕ್ಷನ್ ಮಿಕ್ಸ್ ಆಗಿ ಕುಡಿಯುವಂತಹ ನೀರಿನ ಜ ಈ ಜನರಿಗೆ ಏನು ಕುಡಿಯೋ ನೀರಿನ ರೋಗಗಳು ಹೆಚ್ಚಾಗಬಹುದು. ಸುಮಾರು ನಲವತ್ತಾರು ಹಳ್ಳಿಯ ಜನರು ಈ ನೀರನ್ನ ಕುಡಿತಾರೆ, ಇದ್ರ ಕೂಡ ಒಂದು ಸಮಸ್ಯೆ ಹೆಚ್ಚಾಗುತ್ತೆ. ಮತ್ತೆ ಈ ಭಾಗದಲ್ಲಿರುವಂತಹ ರೈತ ರೈತರಿಗೆ ಈ ಭಾಗದಲ್ಲಿರುವಂತಹ ರೈತರ ಮಕ್ಕಳಿಗೆ ಒಂದು ಉದ್ಯೋಗದ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಇಲ್ಲಿನ ಸಾಮಾಜಿಕ ಹೋರಾಟಗಾರರು, ಬುದ್ಧಿಜೀವಿಗಳು ಒಂದಷ್ಟು ಹೋರಾಟವನ್ನ ಮಾಡ್ತಾ ಒಂದಷ್ಟು ವಿಚಾರಗಳನ್ನ ತಮ್ಮ ಬೇಡಿಕೆಗಳನ್ನ ಇಟ್ಕೊಂಡು ಪಿ ಡಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಇಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳಿಗೆ ಕಾರ್ಖಾನೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ನಿರುದ್ಯೋಗಿಗಳಿಗೆ ಕಡ್ಡಾಯವಾಗಿ ಉದ್ಯೋಗವನ್ನು ನೀಡಬೇಕು, ಲೇಬರ್ ಆಕ್ಟ್ ನಿಯಮಗಳ ಪ್ರಕಾರವೇ ಪಾಲನೆಯನ್ನ ಮಾಡಬೇಕು, ಇಲಾಖೆ ನಿಯಮದಂತೆ ಕನಿಷ್ಠ ವೇತನವನ್ನ ನೀಡಬೇಕು, ಪ್ರತಿ ಆರ್ಥಿಕ ವರ್ಷವೂ ಕೂಡ ನಿಯಮದಂತೆ ಸಂಬಳವನ್ನ ಹೆಚ್ಚಳ ಮಾಡಬೇಕು, ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನ ಇಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳಿಗೆ ನೀಡಬಾರದು, ಕಾರ್ಖಾನೆ ತ್ಯಾಜ್ಯವನ್ನ ತುಂಗಭದ್ರಕ್ಕೆ ನೀಡಬಾರದು ಅಂತಕ್ಕಂತಹ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ನಮಗೆ ಉದ್ಯೋಗಗಳನ್ನ ನೀಡಿ ಅಂತ ಹೋರಾಟವನ್ನ ಮಾಡ್ತಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಈ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ರವೀಂದ್ರ ಮಲೆಬೆನ್ನೂರವರು. ಇವರ ಇವರ ಹತ್ರ ಇನ್ನಷ್ಟು ಮಾಹಿತಿಯನ್ನ ಈ ಪ್ರಕರಣಕ್ಕೆ ಸಂಬಂಧಂತೆ ನಾವು ಕೇಳೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್, ಏನೀಗ ನೀವು ನಿಮ್ಮ ಹಳ್ಳಿ ಭಾಗದಲ್ಲಿರುವಂತಹ ಯುವಕರಿಗೆ ಉದ್ಯೋಗವನ್ನು ಕೊಡಿ, ಈ ತುಂಗಭದ್ರಾ ನದಿಗೆ ಕಲುಷಿತ ನೀರನ್ನ ಬಿಡಬೇಡಿ ಅಂತ ಮನವಿಯನ್ನ ಸಲ್ಲಿಸಿದ್ರಿ ನಿನ್ನೆ.
ಹೌದು ಮೇಡಮ್,
ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಇನ್ನಷ್ಟು ಮಾಹಿತಿಯನ್ನ ನೀಡಬಹುದಾ ಅಂತ?
ಅವಶ್ಯವಾಗಿ ಮಾಡ್ತೇವೆ ಮೇಡಮ್. ಏನಂದ್ರೆ ಈ ಭಾಗದಲ್ಲಿ ನಮ್ಮ ಇದು ಅಲ್ಲಿ ಈಗ ಹಳ್ಳೂರು ಗ್ರಾಮ ಪಂಚಾಯತ್ ಇದೆ. ಈ ಭಾಗದಲ್ಲಿ ಹೆಚ್ಚು ಭೂ ಪ್ರದೇಶ ಸಂಪೂರ್ಣವಾಗಿ ಫಾರೆಸ್ಟ್ ಹೋಗಿದೆ. ಎರಡ್ ಸಾವಿರ ಭೂಮಿ ಎರಡು ಸಾವಿರ ಎಕರೆ ಸಂಪೂರ್ಣವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿದೆ.
ಓಕೆ.
ಅದಲ್ಲದೇನೆ ಅನೇಕ ಪ್ರದೇಶ ನದಿ ನದಿಗಳಿಗೆ, ಕೆರೆ, ಹಳ್ಳ ಕೊಳ್ಳಗಳಿಗೆ ಪಾಲಾಗಿದೆ. ಒಂದಷ್ಟು ಗುಡ್ಡಗಾಡುಗಳಿಗೆ ಹೋಗಿದೆ. ಉಳಿದದ್ದು ಅಲ್ಲದ ಜಮೀನು ಕಡಿಮೆ ಇದೆ. ಈ ಕಡಿಮೆ ಇರುವ ಭೂ ಪ್ರದೇಶದಲ್ಲಿ ನೂರ ನಲವತ್ತು ಎಕರೆ ಇವ್ರು ಅಕ್ವೈರ್ ಮಾಡಿದ್ದಾರೆ. ಆ ಯಾರು ಸಕ್ಕರೆ ಕಾರ್ಖಾನೆಯವರು ನೂರ ನಲವತ್ತು ಎಕರೆ ಅಕ್ವೈರ್ ಮಾಡಿದ್ಮೇಲೆ ಇಲ್ಲಿ ಅಟ್ಲೀಸ್ಟ್ ನಾವು ಜಮೀನು ಕಳ್ಕೊಂಡಿದೀವಿ, ಅದ್ರ ಜೊತೆಗೆ ಆ ಏನೋ ಈ ಗುಡ್ಡಕ್ಕೂ ಕಳ್ಕೊಂಡಿದೀವಿ ಮತ್ತೆ ಸಕ್ಕರೆ ಫ್ಯಾಕ್ಟರಿ ಕಳ್ಕೊಂಡಿರೋದ್ರಿಂದ ಈಗ ನಾವು ಕೇಳ್ಕೋದೇನಂದ್ರೆ ನಮಗೆ ಉದ್ಯೋಗ ಆದ್ರೂ ಕೊಡಿ.
ಓಕೆ.
ಆಯ್ತು, ಉದ್ಯೋಗ ಕೊಡ್ತೀವಿ ಅಂತ.
ಓಕೆ.
ಉದ್ಯೋಗ ಹೆಂಗ್ ಕೊಡ್ತಾರೆ? ಎಂಟು ಸಾವಿರ ಸಂಬಳ ಕೊಡ್ತಾರೆ, ಒಂಬತ್ತು ಹತ್ತು ತಾಸು ದುಡಿಸ್ಕೊತಾರೆ. ಮೂರ್ ತಿಂಗಳು ಮೂರ್ ತಿಂಗಳವರೆಗೂ ದುಡಿಸ್ಕೊಂಡು ಎರಡ್ ತಿಂಗಳು ಸಂಬಳ ಕೊಟ್ಟು ಒಂದ್ ತಿಂಗಳು ಸಂಬಳ ಅವ್ರ ಹತ್ರ ಇಟ್ಕೊಂಡಿರ್ತಾರೆ.
ಓಕೆ.
ಇದೆಲ್ಲ ಹೆಂಗೆ ಆಗುತ್ತೆ? ಅಲ್ಲಿ ಗ್ರೀಸು ಏನ್ ಎಂತ ವಜ್ಜಿ ಕೆಲಸ ಕೊಟ್ರು ಸುಮ್ ಮಾಡ್ಬೇಕು ಹುಡುಗರು. ಕೊನೆಗೆ ಅವ್ರು ಅಲ್ಲಿ ಸುತ್ತಲೂ ಕಾಂಪೌಂಡ್ ಕಟ್ಲಿಕ್ಕೆ ಕೆಲಸ ಹಚ್ಚಿ ಕಾರ್ಖಾನೆ ಇವ್ರೇನೋ ಕಾರ್ಮಿಕರು ಮಾಡ್ತಾರಲ್ಲ, ಕೂಲಿ ಕಾರ್ಮಿಕರು, ಆ ತರ ಕೆಲಸ ಕೊಟ್ಟು ಸುಮ್ಮನೆ ಮಾಡ್ಬೇಕು ಅವ್ರು.
ಹಾಂ. ಓಕೆ.
ಯಾವ್ದೇ ರೀತಿ ಧ್ವನಿ ಎತ್ತಂಗಿಲ್ಲ. ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ, ಅವ್ರಿಗೆ ಯಾವ್ದೇ C L E L monthly weekly off ಯಾವ್ದು ಇಲ್ಲ.
ಓಕೆ.
ಒಂಥರ ಗುಲಾಮ್ಗಿರಿಯಲ್ಲಿ ಹುಡುಗರನ್ನ ನಡೆಸ್ಕೊಂತಾರೆ. ಹಂಗಾಗಿ ಎಷ್ಟೋ ಹುಡುಗರು ಹೋದಂತ ಹುಡುಗರು ಒಂದ್ ವರ್ಷ ಎರಡು ವರ್ಷ ಕೆಲಸ ಮಾಡಿ ವಾಪಸ್ ಬಂದು ಬೇರೆ ಹೊತ್ತು ಕೂಲಿ ಮಾಡ್ಕೊಂಡು ಹೋಗ್ತಾ ಇದಾರೆ ಮೇಡಮ್ ಅವರ.
ಓಕೆ.
ನಾವು ಅವ್ರಿಗೆ ವಿನಂತಿ ಮಾಡ್ಕೋದೆ ಅಂದ್ರೆ ಕರೆಕ್ಟ್ ಆಗಿ ಒಂದು ಲೇಬರ್ ಆಕ್ಟ್ ಏನ್ ಹೇಳ್ತದೆ, ಲೇಬರ್ ಆಕ್ಟ್ ಅಡಿಯಲ್ಲಿ ಅವರಿಗೆ ಉದ್ಯೋಗ ಕೊಡಿ, ಅವ್ರನ್ನ ನಿಮ್ಮ ಮಕ್ಕಳಂತ ಹೊಡ್ಕೊಡ್ರಿ, ಕನಿಷ್ಠ ವೇತನ ಕೊಟ್ಕೊಂಡು ಅಂತ ನಮ್ದು ವಿನಂತಿ ಇತ್ತು.
ಓಕೆ.
ಅದಷ್ಟೇ ಅಲ್ಲದೆ ಮೇಡಮ್ ಅವ್ರಿಗೆ ಈಗ ಏನ್ ಸಕ್ಕರೆ ಫ್ಯಾಕ್ಟರಿ ಕಟ್ಕೊಂಡಿದ್ದಾರೆ, ಅದ್ರ ಅಡಿಯಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಪೈಪ್ ಲೈನ್ ಇದೆ.
Okay.
ಅಂದ್ರೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಆಗಿದ್ದು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ, ಹದಿನೈದು ಹದಿನಾರು ಹದಿನೆಂಟು ಇಪ್ಪತ್ತು ವರ್ಷದ ಹಿಂದೆ ಆಗಿದ್ದು.
ಓಕೆ.
ಅದ್ರ ಮೇಲೆ ಇವ್ರು ಬಂದ್ ಫ್ಯಾಕ್ಟರಿ ಕಟ್ಟಿದ್ದಾರೆ. ಅಟ್ಲೀಸ್ಟ್ ಆ ಪೈಪ್ ಲೈನ್ ಅನ್ನು ಹೊರಗಡೆ ಹಾಕಿ ಅವ್ರ ಸ್ಥಳ ಬಿಟ್ಟು ಬೇರೆ ಸ್ಥಳಾಂತರ ಮಾಡಿಕೊಟ್ಟಿದ್ರೆ ಸಮಸ್ಯೆ ಇರ್ಲಿಲ್ಲ. ಅಪ್ಪಿ ತಪ್ಪಿ ಪೈಪ್ ಏನಾದ್ರೂ ಒಡೆದು ಒಳಗಡೆ ಏನಾದ್ರೂ ಕೆಮಿಕಲ್ ರಿಯಾಕ್ಷನ್ ಆಗಿ, ಇವ್ರದ್ದು ಇವರಲ್ಲಿ ಕೆಮಿಕಲ್ ಬಳಸ್ತೇನೆ ಸಕ್ಕರೆ ಫ್ಯಾಕ್ಟರಿ ಮಾಡಲ್ಲ, ಒಳಗಡೆ ಏನಾದ್ರೂ ಕೆಮಿಕಲ್ ರಿಯಾಕ್ಷನ್ ಆಗಿ ಅಥವಾ ಅದ್ರಲ್ಲಿರುವಂತ ಎಥಿನಾಲ್ ಏನಾದ್ರೂ ಲೀಕ್ ಆಗಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಆದ್ರೆ ನಲವತ್ತಾರು ಹಳ್ಳಿ ಜನ ನೀರ್ ಕುಡಿತಾ ಇದಾರೆ ಮೇಡಮ್.
Okay. ಓಕೆ.
ಅದು ನಲವತ್ತಾರು ಹಳ್ಳಿ ಜನಗಳಿಗೆ ಏನಾದ್ರು ಯಾರಿಗಾದ್ರು ಈಗ ಊರಲ್ಲಿ ನಲವತ್ತಾರು ಹಳ್ಳಿಲಿ ಕನಿಷ್ಠ ಅಂದ್ರೆ ಒಂದು ಒಂದು ಮೂರಿಂದ ನಾಲ್ಕು ಸಾವಿರ ಜನ ಪ್ರೆಗ್ನೆಂಟ್ ಇರೋ ಗರ್ಭಿಣಿ ಸ್ತ್ರೀಯರಿದ್ದಾರೆ.
ಹಾಂ. ಹಾಂ.
ನಾನು ಅಂದಾಜಲ್ಲಿ ಹೇಳ್ತಾರೆ ಅಷ್ಟೇ ಮೇಡಮ್, ಒಂದ್ ಮೂರ್ ನಾಲ್ಕು ಸಾವಿರ ಜನ ಗರ್ಭಿಣಿ ಸ್ತ್ರೀಯರಿದ್ದಾರೆ. ಒಂದ್ ಎಂಟರಿಂದ ಹತ್ತು ಹತ್ತು ಹದಿನೈದು ಸಾವಿರ ಮಕ್ಕಳು, ಒಂದ್ ಐದು ಐದು ವರ್ಷದ ಒಳಗಿನ ಮಕ್ಕಳು ಇದಾವೆ.
ಓಕೆ. ಹಾಂ.
ವಯೋವೃದ್ಧರಿದ್ರೆ ನಾವು ಬಿಡಿ, ನಾವು ಎಬಿಲಿಟಿ ಇದೀವಿ, ಒಂದ್ ಹದಿನೆಂಟು ಇಪ್ಪತ್ತು ವರ್ಷ ನಲವತ್ತು ವರ್ಷ ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತೀವಿ. ಗರ್ಭಿಣಿ ಸ್ತ್ರೀಯರು ಒಟ್ಟೆ ಗರ್ಭದಲ್ಲಿರುವಂತ ಮಕ್ಕಳ ಗತಿ ಏನು, ಐದು ವರ್ಷದ ಒಳಗಿನ ಮಕ್ಕಳ ಗತಿ ಏನು, ಅಂಗವೈಕಲ್ಯರಾಗಲ್ವಾ, ಬೇರೆ ಏನಾದ್ರು ಕ್ಯಾನ್ಸರ್ ಅಂತ ಕಾಯಿಲೆಗಳು ತುತ್ತಾಗಲ್ವಾ?
ಓಕೆ.
ಇದನ್ನ ಸ್ಥಳಾಂತರ ಮಾಡ್ಬೇಕಂತ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಎಂಟನೇ ತಾರೀಕು ಈ ವಿಷಯವಾಗಿ ಅವರೇ ಒಂದು ಒಪ್ಪಂದ ಪತ್ರ ಕೊಡ್ತಾರೆ, ನಾವು ಈ ಪೈಪ್ ಲೈನ್ ಅನ್ನ ರಿಪೇರಿ ಮಾಡಿ ತೆಗೆದು ಸ್ಥಳಾಂತರ ಮಾಡ್ಕೊಡ್ತೀವಿ, ಬಗ್ಯಾಸ್ ಯಾವುದೇ ಕಾರಣಕ್ಕೂ ಆ ಕುಡಿಯೋ ನೀರಿಗೆ ಒಳಗ್ ಬೀಳಲ್ಲ, ಆ ತರ ನೋಡ್ಕೋತೀವಿ, ಎತ್ತರವಾಗಿ ಗೋಡೆ ಕಟ್ತೀವಿ ಅಂತ ಇವತ್ತಿನವರೆಗೂ ಏನೂ ಮಾಡಿಲ್ಲ.
ಓಕೆ.
ವಿಪರೀತವಾಗಿ ಬಗ್ಯಾಸ್ ಬಂದ್ ಬೀಳ್ತಾ ಇದೆ ಅಲ್ಲಿ ಕುಡಿಯೋ ನೀರು. ಅಲ್ಲಿ ಒಂದು ಒಂದ್ ಘಟಕ ಇದೆ, ಅದೇನಂತಂದ್ರೆ ಈ ಆ ಅದು ಒಂದ್ ಘಟಕ, ಅದು ಆ ಘಟಕದೊಳಗೆ ಅದು ಸೋಂಕು ಸೋಂಕು ನಿರ್ಮೂಲನಾ ಘಟಕ ಅಂತ ಇದೆ. ಆ ಸೋಂಕು ನಿರ್ಮೂಲನಾ ಘಟಕದಲ್ಲಿ ಇದು ಸೋಂಕವಾಗಿ ಬೀಳ್ತಾ ಇದೆ.
ಓಕೆ.
ಅದನ್ನ ಯಾರೂ ಕೇಳಿಲ್ಲ. ಈ ತಾಲೂಕಿನ ದಂಡಾಧಿಕಾರಿಗಳಿಗೂ ಗೊತ್ತಿದೆ ಈ ವಿಷಯ, ಪೊಲೀಸ್ ಇಲಾಖೆ ಗೊತ್ತಿದೆ, ವಾಯು ಮಾಲಿನ್ಯ ಇಲಾಖೆ, ಎಲ್ಲಾ ಇಲಾಖೆ ಗೊತ್ತಿದ್ರು ಕೂಡ ಬಾಯಿ ಮುಚ್ಕೊಂಡು ಗಪ್ಚುಪ್ಪಾಗಿದ್ದಾರೆ.
ಓಕೆ.
ಬಿಡಿ, ನಮ್ಮ rattihalli ತಾಲೂಕು ಹಳ್ಳೂರು ಗ್ರಾಮ ಪಂಚಾಯತಿಯ ಪಿ ಡಿ ಆಗ್ಲಿ, ಅಧ್ಯಕ್ಷರಾಗ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ಅವ್ರಿಗೆ ಚರ್ಮ ದಪ್ಪ ಇದೆ, ಅವ್ರ ಕಣ್ಣು ಕೂಡಾಗಿದ್ದಾವೆ, ಕಿವಿ ಕೇಳ್ತಿಲ್ಲ, ಎಲ್ಲ ಸಂಪೂರ್ಣವಾಗಿ ನೋಟಿನಮಯ ಆಗಿದೆ.
ಓಕೆ.
ಹಂಗಾಗಿ ಅವ್ರ ಕಿವಿ ಕಣ್ಣು ಕೇಳೋದು ಏನು ಕಾಣ್ತಿಲ್ಲ. ಕುಡಿಯೋ ನೀರಿನ ಪರಿಸ್ಥಿತಿ ಮೇಡಮ್, ಇವರೇ ಯಾರಾದ್ರೂ ಇವ್ರು ಕುಡಿತಾರೆ? ಇವತ್ತು ತಾಲೂಕಿನ ದಂಡಾಧಿಕಾರಿಗಳು ಯಾರಾದ್ರೂ ನೀರು ಕುಡಿತಾರೆ ಇವನ್ನ?
ಓಕೆ.
ಓಪನ್ ಚಾಲೆಂಜ್ ಕೊಡ್ತಿದ್ದಾರೆ ಮೇಡಮ್. ಈ ತಾಲೂಕಿನ ದಂಡಾಧಿಕಾರಿಗಳಾಗ್ಲಿ, ವಾಯು ಮಾಲಿನ್ಯ ಮಾಲಿನ್ಯ ಇಲಾಖೆ ಯಾರಿದ್ದಾರೆ ಅವರೆಲ್ಲರಾಗ್ಲಿ, ಪಿ ಡಿ ಆಗ್ಲಿ, ಆ ನೀರನ್ನು ಕುಡಿದು ಬಿಡ್ಲಿ ಓಪನ್ ಆಗಿ. ನಾನ್ ಚಾಲೆಂಜ್ ಕೊಡ್ತೇನೆ.
ಓಕೆ.
ಅವ್ರ ಮಕ್ಕಳು ಅವ್ರ ಮನೇಲಿ ಯಾರಾದ್ರೂ ಗರ್ಭಿಣಿ ಸ್ತ್ರೀ ಇದ್ರೆ ಕುಡಿಸ್ಬಿಡಿ ನೋಡೋಣ. ಅವ್ರ ಮನೇಲಿ ಐದು ವರ್ಷದ ಮಕ್ ಒಳಗಿನ ಮಕ್ಕಳಿದ್ರೆ ಕುಡಿಸ ಕುಡಿಸಕ್ ಹೇಳಿ ಮೇಡಮ್. ದನ ಕುಡಿಯಲ್ಲ ಮೇಡಮ್ ನೀರನ್ನ, ಜನ ಕುಡಿತಾ ಇದಾರೆ. ನಾವು ಅಲ್ಲಿ ದನ ಕುಡಿಯೋಕ್ಕೂ ಯೋಗ್ಯವಾದ ನೀರನ್ನ ಜನ ಕುಡಿತಿದ್ದೇವೆ ನಾವು. ಹೊಟ್ಟೆ ಉರಿತದೆ ಮೇಡಮ್. ನಾನು ಒಬ್ಬ ಎರಡು ವರ್ಷ ಮೂರು ವರ್ಷದ ಮಕ್ಕಳ ತಂದೆ ಮೇಡಮ್. ನಾನು ಒಂದೂವರೆ ವರ್ಷದ ಒಬ್ಬ ಮಗ ಇದ್ದಾನೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ಮಗ ಇದ್ದಾನೆ ಮೇಡಮ್ ನನ್ಗೆ. ನಾನೊಬ್ಬ ತಂದೆಯಾಗಿ ಇದನ್ನು ಇದ್ರ ವ್ಯಥೆಯನ್ನು ಅನುಭವಿಸ್ತಾ ಇರೋ ನೋವು ನೋವನ್ನ ಮೇಡಮ್.
Okay. ಓಕೆ.
ನಂದು ಒಂದು ರಿಕ್ವೆಸ್ಟ್ ಇದೆ, ಜಿಲ್ಲಾಡಳಿತಕ್ಕೆ ಇದು ಮನವಿ. ಜಿಲ್ಲಾಡಳಿತಕ್ಕೆ ನಾನು ಕಠೋರವಾಗಿ ಆಗ್ರಹ ಮಾಡ್ತಾ ಇದ್ದೀನಿ. ಈ ವಿಷಯವನ್ನು ಇಟ್ಕೊಂಡು ಏನಾದ್ರೂ ಮಕ್ಕಳಿಗೆ ಯಾರಾದ್ರೂ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗೆ ಯಾರಿಗೇ ಆಗ್ಲಿ ವಾಟರ್ ಇನ್ಫೆಕ್ಷನ್ ಸಮಸ್ಯೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದರ ಹೊಣೆಯನ್ನ ಜಿಲ್ಲಾಡಳಿತ ನೇರವಾಗಿ ಹೊರಬೇಕಾಗುತ್ತೆ, ನೈತಿಕವಾಗಿ ಹೊರಬೇಕಾಗುತ್ತೆ. ಅಷ್ಟೇ ಅಲ್ಲ, ಇವರು ಅಪ್ಪಿತಪ್ಪಿ ಯಾವ್ದಾದ್ರು ಸಾವು ನೋವುಗಳಾದ್ರೆ ಇವ್ರು ಕೊಲೆಗಾರರ ಪಟ್ಟಿಗೆ ಸೇರ್ಬೇಕಾಗುತ್ತೆ. ಜಿಲ್ಲಾಡಳಿತದ ನೀಡು ಕೆಲವರು ಕೆಳಗೆ ಏನಿದ್ದಾರೆ ಅಧಿಕಾರಿಗಳು, ಎಲ್ಲ ಅವ್ರಿಗೆ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಎನ್ ಒ ಸಿ ಕೊಟ್ಟವರಿಂದ ಎಲ್ಲರೂ, ಇದು ಯಾವ್ದಾದ್ರು ಮಗುವಿಗಾಗ್ಲಿ ವ್ಯಕ್ತಿಗಳಿಗಾಗ್ಲಿ ಜೀವಕ್ಕೆ ಹಾನಿ ಆದ್ರೆ ನೇರವಾಗಿ ಕೊಲೆಗಾರರ ಆಗ್ತಾರೆ ಇವರು. ಇದು ಕೊಲೆಗಾರರ ಪಟ್ಟಿಗೆ ಸೇರ್ತಾರೆ ಇವರು. ನನಗೆ ನೋವಾಗ್ತಿದೆ ಮೇಡಮ್. ನಾನೊಬ್ಬ ಪಾಲಕನಾಗಿ ತಂದೆಯಾಗಿ ಯೋಚನೆ ಮಾಡ್ತಾ ಇದ್ದೇನೆ. ಒಬ್ಬ ಗರ್ಭಿಣಿ ಸ್ತ್ರೀ ಆಗಿದ್ರೆ ಅವಳ ಗಂಡ ಅವಳ ಗಂಡನಾಗಿದ್ರೆ ಆ ಸ್ಥಿತಿಯಲ್ಲಿ ಇದ್ಕೊಂಡು ಮಾತಾಡ್ತಿದ್ದೆ ಮೇಡಮ್ ನಾನು. ಒಬ್ಬ ಮೇಡಮ್, ಆಗ ತಾನೇ ಹುಟ್ಟಿದ ಮಗುವಿನ ಹಿಡಿದು ಇನ್ನೇನು ಕೆಲವೇ ಕ್ಷಣದಲ್ಲಿ ಸಾಯುವಂತ ವ್ಯಕ್ತಿಗಳು ಕೂಡ ಕುಡಿಯೋದು ಹಾಲನ್ನ.
ಓಕೆ.
ಆದ್ರೆ ಇವತ್ತು ತೂಕ ತಕ್ಕೊಂಡಂತ ವ್ಯಕ್ತಿಗಳು ನೀರ್ ಹಾಕ್ತಾರೆ ಮೇಡಮ್. ಅವರು ಮುದುಕರಿದ್ದಾರೆ, ಅವರೆಲ್ಲ ನೀರ್ ಕುಡಿದ್ರು ಗತಿ ಏನಾಗ್ಬೇಕು ಮೇಡಮ್? ಈ ನೀರ್ನ ಸಣ್ಣ ಮಕ್ಕಳು ನೀರ್ ಕುಡಿದ್ರು ಗತಿ ಗತಿ ಏನಾಗ್ಬೇಕು ಮೇಡಮ್? ನಾನು ಇವ್ರಿಗೆ ಓಪನ್ ಚಾಲೆಂಜ್ ಹೆಂಗ್ ಹಾಕ್ತೇನೆ, ನಮ್ಮ ಮನೆಯಲ್ಲಿ ಬರ್ತಾ ಅದೇ ನೀರನ್ನೇ ಬಂದು ಕುಡಿಲಿ ಮೇಡಮ್ ಅವರು.
ಓಕೆ.
ನಾವೇನ್ ಕುಡಿತಾ ಇದ್ವಿ ಅದೇ ನಮ್ಮ ಮನೆಯಲ್ಲಿ ಹಂಡೆಯಲ್ಲಿ ಇದೆಲ್ಲ ಅದೇ ನೀರನ್ನೇ ಕುಡಿಲಿ ಇವ್ರು, ಗೊತ್ತಾಗುತ್ತೆ.
ಹ್ಮ್
ಕುಡಿಯೋ ಧೈರ್ಯ ಇಲ್ಲ, ತಾಕತ್ತಿದ್ರೆ ಬರ್ಲಿ, ಓಪನ್ ಚಾಲೆಂಜ್ ಕೊಡ್ತೀನಿ ಮೇಡಮ್. ನಾನ್ ಕುಡಿಯೋ ನೀರನ್ನೇ ಕುಡಿಲಿ ಅವ್ರು, ಕುಡಿತಾರ?
ಓಕೆ.
ಮತ್ತೆ ಮಕ್ಕಳು ಮೇಡಮ್, ಇವರು ಯುವಕರು ಮುನ್ನೂರ್ ಮುನ್ನೂರ ಐವತ್ತು ಯುವಕರು ಇದ್ದಾರೆ.
ಹಾಂ
ಇವ್ರಿಗೆ ಉದ್ಯೋಗ ಇಲ್ಲ. P U C degree S L C ಮಾಡ್ಕೊಂಡು ಮನೇಲಿ ಇದ್ದಾರೆ.
ಹಾಂ
ಜಮೀನಿಲ್ಲ, ದುಡಿಯೋನಪ್ಪ ಹೊಲದಲ್ಲಿ ದುಡಿಯೋ ಅಂದ್ರೆ ಜಮೀನಿಲ್ಲ. ಇಡೀ ಐದು ಹಳ್ಳಿಯಲ್ಲಿ ಒಂದು ಮೂರ್ ಮೂರುವರೆ ಸಾವಿರ ಎಕರೆ ಭೂಮಿ ನೀರಾವರಿ ಭೂಮಿ ಇದೆ.
ಹಾಂ
ಮಿಕ್ಕಿದ್ದೆಲ್ಲ ಫಾರೆಸ್ಟ್ ಫಾರೆಸ್ಟ್ ಫಾರೆಸ್ಟ್. ಹಳ್ಳೂರಲ್ಲಿ ಒಂಬೈನೂರ ನಿಯರ್ ಒನ್ ಒಂದ್ ಸಾವಿರ ಅಂದ್ರೆ ಅರ್ಧದಷ್ಟು ಭೂಮಿ, ಎರಡ್ ಸಾವಿರ ಎರಡೂವರೆ ಸಾವಿರ ಎಕರೆ ಭೂಮಿ ಇದ್ರೆ ಒಂದು ಒಂದೂವರೆ ಸಾವಿರ ಒಂದು ಒಂದು ಕಾಲು ಸಾವಿರಷ್ಟು ಹೋಗುತ್ತೆ, ಒಂದು ಸಾವಿರದಷ್ಟು ಭೂಮಿ ಸಂಪೂರ್ಣವಾಗಿ ಇದು ಅರಣ್ಯ ಇಲಾಖೆಗೆ ಹೋಗಿದೆ. ಕಮಲಾಪುರದಲ್ಲಿ ಎರಡು ಎರಡು ಕಾಲು ಸಾವಿರ ಎಕರೆ ಭೂಮಿ ಇದೆ, ಒಂದು ಒಂದು ಒಂದ್ ಸಾವಿರ ಸಮೀಪದಲ್ಲಿ ಒಂದ್ ಸಾವಿರ ಎಕರೆ ಭೂಮಿ ಫಾರೆಸ್ಟ್ ಹೋಗಿದೆ. ನದಿ ಪಾತ್ರಗಳು ಹೋಗಿದೆ, ನೂರಾರು ಎಕರೆ ನದಿಗೆ ಹೋಗಿದೆ, ಮೂವತ್ ನಲವತ್ತು ಎಕರೆ ಹಳ್ಳ ಕೊಳ್ಳಗಳಿಗೆ ಹೋಗಿದೆ, ಕೆರೆ ಕಟ್ಟೆಗಳಿಗೆ ಹೋಗಿದೆ, ಕೋಟೆ ಬಾವಿಗಳಿಗೆ ಹೋಗಿದೆ, ರವಿ ರಸ್ತೆ ಅಭಿವೃದ್ಧಿಗೆ ಹೋಗಿದೆ. ಹಳ್ಳೂರು ಈ ಭಾಗದಲ್ಲಿ ಸಂಪೂರ್ಣವಾಗಿ ಬರೀ ಬೌದ್ಧಿಕವಾಗಿರುವಂತ ಆಸ್ತಿ ಸಂಪೂರ್ಣವಾಗಿ ಸಾಗುವಳಿ ಭೂಮಿನೇ ಇಲ್ಲ, ಕಮ್ಮಿ.
ಓ
ಈಗಿರುವಾಗ ಉದ್ಯೋಗ ಹೆಂಗ್ ಕಟ್ಕೋಬೇಕು ಮೇಡಮ್? ಹೆಣ್ಣು ಸಿಗ್ತಿಲ್ಲ ಮೇಡಮ್, ಸತ್ಯವಾಗಿದ್ರು ನೋವು ಹೇಳಕ್ಕಾಗಲ್ಲ, ಹೆಣ್ಣು ಸಿಗ್ತಿಲ್ಲ, ಮದುವೆ ಆಗ್ಲಿಕ್ಕೆ ಹೆಣ್ಣು ಸಿಗ್ತಿಲ್ಲ. ಹುಡ್ಗ ಏನ್ ಮಾಡ್ತಾನೆ, ಹುಡ್ಗ ಏನ್ ಮಾಡ್ತಾನೆ, ಉತ್ತರ ಏನ್ ಕೊಡ್ಬೇಕು, ಜಮೀನ್ ಎಷ್ಟಿದೆ ಉತ್ತರ ಏನ್ ಕೊಡ್ಬೇಕು, ಜಮೀನಿಲ್ಲ, ಉದ್ಯೋಗ ಇಲ್ಲ, ಏನ್ ಏನ್ ಹೇಳ್ಬೇಕು ಉತ್ತರ ನಾನು?
ಓಕೆ. ಈಗ ನೀವು ಹೇಳಿದ್ದೀರಾ ಇಲಾಖೆ ನಿಯಮದಂತೆ ಕನಿಷ್ಠ ವೇತನವನ್ನು ನೀಡಬೇಕು, ಪ್ರತಿ ವರ್ಷವೂ ನಮಗೆ ಆರ್ಥಿಕವಾಗಿ ಸಂಬಳವನ್ನು ಹೆಚ್ಚು ಕೊಡಬೇಕು ಅಂತ. ಇದೆಲ್ಲ ನಿಯಮಗಳಿಗೆ ಕಾರ್ಮಿಕವರು ಒಪ್ಕೊಂಡಿದ್ದಾರಾ ಅಂತ?
ಒಪ್ಲೇಬೇಕಲ್ಲ ಮೇಡಮ್, ಕಾರ್ಮಿಕ ಇಲಾಖೆ ನಿಯಮ ಇರೋದೇ ಅದಲ್ವಾ, ಒಪ್ಲೇಬೇಕಲ್ಲ ಅನಿವಾರ್ಯ.
ಓಕೆ. ಹಾಂ
ನಾನು ಒಬ್ಬ ಎಂಪ್ಲಾಯ್, ನಾನು ಒಂದು ಕಂಪನಿಯಲ್ಲಿ ಎಂಪ್ಲಾಯ್ ಆಗಿದ್ರೆ ನನ್ಗೆ ಅನುಭವ ಇರೋದನ್ನ ಹೇಳ್ತದೆ ನಾನು.
ಹಾಂ. ಈಗ
P F E S I ಕಟ್ಟಾಗ್ಲಿ.
ಪ್ರತಿ ವರ್ಷ ಪೂರ್ತಿ ಕೆಲಸ ನೀಡಬೇಕು ಕಾರ್ಮಿಕರಿಗೆ ಅಂತ ನಾನು ಕೇಳ್ಪಟ್ಟೆ. ಇದು ವರ್ಷದಲ್ಲಿ ಕೆಲವು ತಿಂಗಳುಗಳು ಮಾತ್ರ ಈ ಫ್ಯಾಕ್ಟ್ರಿ ಓಪನ್ ಇರುತ್ತೆ, ಇನ್ನು ಉಳಿದಿರೋ ಸಮಯದಲ್ಲಿ ಫ್ಯಾಕ್ಟ್ರಿ ಬಂದಾಗಿರುತ್ತೆ ಅಂತ.
ಹಾ, ಹಾಗಾದ್ರೆ ಇವ್ರು ಬರೀ ಕೇವಲ ಸಕ್ಕರೆ ಫ್ಯಾಕ್ಟರಿ ಅಷ್ಟೇ ಮಾತ್ರ. ಇದುವರೆಗೆ ಎಷ್ಟು ಬೊಕ್ಸೆ ಬರ ನಾನು ಕ್ವಿಂಟಲ್ಗೆಲ್ಲ ಕೇಳ್ತಿಲ್ಲ ಮೇಡಮ್, ಎಷ್ಟು ಬೊಗಸೆ ಸಕ್ಕರೆಯನ್ನು ಉತ್ಪಾದನೆ ಮಾಡಿದ್ದಾರೆ ಇವರು?
ಹಾಂ
ಸಕ್ಕರೆ ಕಾರ್ಖಾನೆ ಪ್ರಾರಂಭವಾಗಿ ಎರಡು ವರ್ಷ ಮೇಲಾಯ್ತು, ಎಷ್ಟು ಬೊಕ್ಸೆ ಸಕ್ಕರೆ ತೆಗೆದಿದ್ದಾರೆ ಇವರು?
ಹ್ಮ್
ಎಷ್ಟೊಂದು ಹೇರಳವಾಗಿ ಪ್ರತಿ ಬೆಳೆಗೂ ಕಬ್ಬು ಬರ್ತಾ ಇದೆ.
ಹ್ಮ್
ಏನಾಗ್ತಾ ಇದೆ ಮೇಡಮ್? ಸಕ್ಕರೆ ಇಲ್ಲಿ ಎಲ್ಲಿ ಉತ್ಪಾದನೆ ಆಗ್ತಿದೆ? ಆಮೇಲೆ ಅದ್ರೊಳಗಡೆ ಬರೀ ಕೇವಲ ಸಕ್ಕರೆ ಫ್ಯಾಕ್ಟರಿ ಅಂತ ಅಷ್ಟೇ ಮಾಡ್ಕೊಂಡ್ರಲ್ಲ, ಒಳಗಡೆ ಏನು ಬೇರೆ ಏನು ಆಗ್ತಾ ಇಲ್ವಾ? ಇವ್ರು ತಗೊಂಡ ಪರ್ಮಿಷನ್ ಲೆಟರ್, ಇವ್ರು ತೆಗೆದುಕೊಂಡಂತ ಪರ್ಮಿಷನ್ ಏನು ಒಳಗಡೆ ಏನ್ ಆಗ್ತಿದೆ ಗೊತ್ತಿದೆಯಾ?
ಹಾಂ.
ಕೇಳಿ ಮೇಡಮ್, ತಹಸೀಲ್ದಾರ್ ಕರೆಸಿ ಸ್ಥಳ ಪರಿಶೀಲನೆ ಮಾಡಿಸಿ ಒಳಗಡೆ ಏನೇನ್ ಆಗ್ತಿದೆ, ಪ್ರಾಡಕ್ಟ್ ರೆಡಿ ಆಗ್ತಿದೆ ಅಂತೇಳಿ
ಓಕೆ ಸರ್, ನಾನು ತಹಶೀಲ್ದಾರ್ ಕಡೆ ನಾವು ಮಾತಾಡುವಂಥ ಪ್ರಯತ್ನವನ್ನ ಮಾಡ್ತೀವಿ ನಮ್ಮ ಮಾಧ್ಯಮದ ವತಿಯಿಂದ.
ಮೇಡಮ್. ಅದ್ರ ಜೊತೆ ನಾನು ಇನ್ನೊಂದು ಹೇಳ್ತೀನಿ, ಮತ್ತೆ ಈಗ ಮೂರ್ ತಿಂಗಳು ಕೆಲಸ ಕೊಟ್ಟಿದ್ರೆ ಮೂರ್ ತಿಂಗಳು ಎಲ್ಲಿ ಹೋಗ್ಬೇಕು ಹುಡುಗರು?
ಹಾಂ.
ಯಾರು ತಗೊಂತಾರೆ? ಮತ್ತೆ ಮತ್ತೆ ಮೂರ್ ತಿಂಗಳು ಯಾರಾದ್ರೂ ತಗೋತಾರ? ಅದು ಪಾರ್ಟ್ ಟೈಮ್ ಜಾಬ್ ಇದು.
ಓಕೆ ಸರ್, ನಿಮ್ಮ ಕಳ ಕಳಕಳಿ ನಮಗೆ ಅರ್ಥ ಆಗುತ್ತೆ. ಇದ್ರ ಬಗ್ಗೆ ನಾನು ಮತ್ತೆ ನಿಮ್ಮನ್ನು ಸಂಪರ್ಕ ಮಾಡೋ ಪ್ರಯತ್ನ ಮಾಡ್ತೀನಿ.
ಅವಶ್ಯವಾಗಿ ಮಾಡಿ madam.
Okay sir, thank you ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ, ನಮಸ್ಕಾರ ಮೇಡಮ್. Okay, thank you.
ನೋಡಿದ್ರಲ್ಲ, ಇದಿಷ್ಟು ಈ ಭಾಗದ ರೈತರ ಗೋಳು. ಯಾಕಂದ್ರೆ ಮದುವೆ ಆಗೋಕೆ ಹೆಣ್ಣು ಸಿಗ್ತಾ ಇಲ್ಲ ನಮ್ಮ ಭಾಗದಲ್ಲಿರುವಂಥ ಯುವಕರಿಗೆ. ಉದ್ಯೋಗ ಅರಸಿ ಬೇರೆ ಕಡೆ ಹೋಗೋದಕ್ಕೆ ಒಂದಷ್ಟು ಚೂರು ಪಾರು ತುಂಡು ಭೂಮಿಯನ್ನ ಇಟ್ಕೊಂಡಿದ್ದೀವಿ. ಮನೆಯಲ್ಲಿ ವಯಸ್ಸಾಗಿರೋ ತಂದೆ ತಾಯಿಯರು ಇರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ಬೇರೆ ಭಾಗಕ್ಕೆ ಹೋಗಿ ಕೆಲಸ ಮಾಡುವಂಥ ಸ್ಥಿತಿಯಲ್ಲಿ ನಾವಿಲ್ಲ. ಆದರೆ ಈ ಭಾಗದಲ್ಲಿರುವಂತಹ ಬಹುಬ್ರಾ ಗ್ರಾಮ ಕುಡಿಯುವ ನೀರಿನ ಯೋಜನೆ ಏನಿದೆ, ಈ ಪೈಪ್ಲೈನ್ ಆದರೂ ಅಟ್ಲೀಸ್ಟ್ ಇವರು ಸ್ಥಳಾಂತರವನ್ನ ಮಾಡಿಕೊಡ್ಬೇಕು. ಇಲ್ಲಿರುವಂಥ ಎಥನಾಯಿಲ್ ಏನಾದರೂ ಈ ನೀರಲ್ಲಿ ಲೀಕ್ ಆದ್ರೆ ಕುಡಿಯುವಂತ ನಲವತ್ತಾರು ಹಳ್ಳಿಗಳ ಜನರಿಗೂ ಸಮಸ್ಯೆ ಆಗುತ್ತೆ ಅಂತ ಇವ್ರು ಹೇಳುವಂತಹ ಮಾಹಿತಿಯನ್ನ ಈಗ ನಾವು ಒಪ್ಪಲೇಬೇಕಾಗುತ್ತೆ. ಯಾಕಂದ್ರೆ ಕುಡಿಯುವ ನೀರಿನಿಂದ ಏನು ಎಪ್ಪತ್ತು ಪರ್ಸೆಂಟ್ ಅಷ್ಟು ರೋಗಗಳು ಈಗ ಬರ್ತಾ ಇವೆ. ಅದರಲ್ಲೂ ಈ ಕೆಮಿಕಲ್ ಮಿಕ್ಸ್ ಆಗಿ ಬರುವಂತಹ ನೀರಿನಿಂದ ಇನ್ನೆಷ್ಟು ಪ್ರಮಾಣದಲ್ಲಿ ರೋಗಗಳು ಹೆಚ್ಚಳ ಆಗಬಹುದು, ಆ ಭಾಗದಲ್ಲಿರುವಂತಹ ಗರ್ಭಿಣಿ ಸ್ತ್ರೀಯರ ಪರಿಸ್ಥಿತಿ ಏನಾಗಬಹುದು, ಆ ಭಾಗದಲ್ಲಿರುವಂತಹ ಮಕ್ಕಳ ಸ್ಥಿತಿ ಏನಾಗಬಹುದು ಅಂತಕ್ಕಂಥ ಇವರ ಕಳಕಳಿಯನ್ನ ನಾವು ಒಪ್ಪಲೇಬೇಕಾಗುತ್ತೆ. ಇದ್ರ ಬಗ್ಗೆ ತಾಲೂಕಾ ತಹಶೀಲ್ದಾರ್ ಏನ್ ಹೇಳ್ತಾರೆ, ದಂಡಾಧಿಕಾರಿಗಳೇನ್ ಹೇಳ್ತಾರೆ, ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಏನ್ ಹೇಳ್ತಾರೆ, ಇವರೆಲ್ಲರನ್ನ ಮಾತಾಡಿಸೋ ಪ್ರಯತ್ನವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಈ G M Sugars and Energy Private Limited ಒಳಭಾಗದಲ್ಲಿ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಆಗ್ತಾ ಇದೆಯಾ ಅಥವಾ ಬೇರೆ ಪ್ರಾಡಕ್ಟ್ಗಳು ಇಲ್ಲಿ ಉತ್ಪಾದನೆ ಆಗ್ತಿದೆ ಅಂತಕ್ಕಂತಹ ಮಾಹಿತಿಯನ್ನ ನಾವು ಮುಂದಿನ ದಿನಗಳಲ್ಲಿ ಪಡುವಂತಹ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತಿನ ಈ ವಿಚಾರವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಇಂಥದ್ದೇ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಪಲ್ಸ್. ಇದು ಅಸಲಿ ಸುದ್ದಿ, ನಿಖರ ವರದಿ.